ಟೇಸ್ಟ್ ಮಾಡ್ಕೊಳ್ಳೋಣ ಇವಾಗ. ಒಂದ್ಸರಿ ಈ ಥರ ಟ್ಯಾಪ್ ಮಾಡಿದರೆ ಆಯಿತು. ಬೌಲಿಂದ ಕೂಡ ಹಾಕ್ಕೊಳ್ಳೋಣ. ಜಸ್ಟ್ ಟ್ಯಾಪ್ ಮಾಡೋದು. ಸೂಪರ್ ಅಲ್ಲ? ನೋಡಿ ಎಷ್ಟು ಅದ್ಭುತವಾಗಿ ರಾಗಿ ಪುಟ್ಟು ರೆಡಿಯಾಗಿದೆ ಅಂತ. ನಾನಿವತ್ತು ತುಪ್ಪ ಮತ್ತು ಬೆಲ್ಲ ಪೌಡ್ರೊಂದಿಗೆ ಟೇಸ್ಟ್ ಮಾಡ್ತೀನಿ. ಒಂದು ಚಮಚ ತುಪ್ಪ ಕೊಳ್ತಾ ಇದ್ದೀನಿ. ನೀಟಾಗಿ ಒಮ್ಮೆ ಕೈಯಲ್ಲೇ ಮಿಕ್ಸ್ ಮಾಡ್ಕೊಳ್ಳೋಣ. ನೋಡಿ ಎಷ್ಟು ಚೆನ್ನಾಗಿ ಬೆಂದಿದೆ ಅಂತ ನೀವು ನೋಡ್ಬೋದು. ನೀಟಾಗಿ ಮಿಕ್ಸ್ ಮಾಡಿಕೊಂಡು ಟೇಸ್ಟ್ ಮಾಡೋಣ.
ನಮಸ್ತೆ ಎಲ್ಲರಿಗೂ, ಎಲ್ಲರನ್ನು Sushi's Kitchen ಸ್ವಾಗತ ಮಾಡಿಕೊಂಡು ಇವತ್ತು ಅದ್ಭುತವಾದ ಒಂದು
ರಾಗಿ ಪುಟ್ಟನ್ನು ಮಾಡಿ ತೋರಿಸ್ತಾ ಇದ್ದೀನಿ, ಪುಟ್ಟು ಮೇಕರ್ ಇಲ್ಲದೆ. ನಾನು ಲಾಸ್ಟ್ ಟೈಮು ಪುಟ್ಟು ಮೇಕರ್ ಇಲ್ಲದೆ ಪುಟ್ಟು ಅಡುಗೆಯನ್ನು ಮಾಡಿ ಅಪ್ಲೋಡ್ ಮಾಡಿದಾಗ ತುಂಬ ಜನರ ಒಳ್ಳೆ ಒಳ್ಳೆ ಕಮೆಂಟ್ ನೋಡಿ ನನಗೆ ತುಂಬ ಖುಷಿಯಾಯಿತು. ಅವರಿಗೆಲ್ಲ ಹೃದಯಪೂರ್ವಕ ಧನ್ಯವಾದಗಳನ್ನು ತಿಳಿಸ್ತಾ, ಅವರು ತುಂಬ ಜನ ನನಗೆ ಕೋರಿಕೆ ಮಾಡಿದರು, ರಾಗಿ ಪುಟ್ಟನ್ನು ಮಾಡಿ, ನಮ್ಮ ಹತ್ರ ಪುಟ್ಟು ಮೇಕರ್ ಇಲ್ಲ ಅಂತ. ಸೊ ಇವತ್ತು ರಾಗಿ ಹಿಟ್ಟಿಂದ ಪುಟ್ಟು ಹೇಗೆ ಮಾಡೋದು ಅಂತ ನಾನಿವತ್ತು ತಿಳಿಸ್ಕೊಡ್ತಾ ಇದ್ದೀನಿ. ಇದು ಡಯಾಬಿಟಿಕ್ ಪೇಷಂಟ್ ಅವರು ಕೂಡ ತಗೋಬೋದು. ಬನ್ನಿ ಹೇಗೆ ಮಾಡೋದು ನೋಡೋಣ. ಸೇಮ್ ಒಂದು ಮೆಜರ್ಮೆಂಟ್ ಕಪ್ಪಲ್ಲೇ ಒಂದು ಕಪ್ ಅಳತೆಯಲ್ಲಿ ತೆಂಗಿನ ತುರಿಯನ್ನು ತೊಗೊಂಡಿದ್ದೀನಿ, ಹಸಿ ತೆಂಗಿನಕಾಯಿ ತುರಿಯನ್ನು. ಒಂದು ಬೌಲಷ್ಟು ರಾಗಿ ಹಿಟ್ಟನ್ನು ತೊಗೊಂಡಿದ್ದೀನಿ. ನೀವು ಮುದ್ದೆ ಮಾಡ್ತೀರಲ್ಲ ಅದೇ ರಾಗಿ ಹಿಟ್ಟು. ಇದನ್ನೀಗ ಹೇಗೆ ಮಾಡೋದು ಅಂತ ಪ್ರೊಸೀಜರ್ ನೋಡೋಣ. ಇವತ್ತು ಮಾಡ್ಕೊತಾ ಇರೋದು ತೆಂಗಿನಕಾಯಿ ಚಿಪ್ಪಿಂದ ಮಾಡ್ಕೊಳ್ತಾ ಇದ್ದೀನಿ. ನೋಡಿ, ಈ ಥರ ತೆಂಗಿನಕಾಯಿ ಚಿಪ್ಪು ಈ ಥರಲ್ಲಿ ಹೋಲ್ಸ್ ಇದೆ, ಒಳಗಡೆ ಆವಿ ಬಂದು ಬೇಯಕ್ಕೆ ಅಂತ. ಈ ಥರ ಎರಡು ಬೌಲನ್ನು ತೊಗೊಂಡಿದ್ದೀನಿ ನಾನು. ನೀವು ಗ್ಲಾಸಲ್ಲಾದರೂ ಮಾಡ್ಬೋದು. ನಾನು ಲಾಸ್ಟ್ ಟೈಮ್ ತೋರಿಸ್ಕೊಟ್ಟಾಗೆ ನೀವು ಗ್ಲಾಸಲ್ಲಿ ಆದರೂ ಮಾಡ್ಬೋದು. ನಾನು ಸ್ವಲ್ಪ ಡಿಫ್ರೆಂಟ್ ಆಗಿರಲಿ ಅಂತ ತೆಂಗಿನಕಾಯಿ ಚಿಪ್ಪಿಂದ ಮಾಡ್ತಾಯಿದ್ದೀನಿ. ನೀವು ಹೊಸಬ್ರು ನನ್ನ ಚಾನಲ್ಗೆ ನೋಡ್ತಾ ಇದ್ದರೆ ದಯಮಾಡಿ ಸಬ್ಸ್ಕ್ರೈಬ್ ಮಾಡಿಕೊಂಡು ನಿಮ್ಮ ಅಮೂಲ್ಯವಾದ ಕಮೆಂಟ್ನೊಂದಿಗೆ ಈ ಪುಟ್ಟು ರೆಸಿಪಿ ಹೇಗಿತ್ತು ಅಂತ ನನಗೆ ತಿಳಿಸ್ಕೊಡಿ. ಹಾಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡೋದನ್ನು ಮರಿಬೇಡಿ. ಹಾಗೆ ಲೈಕ್ ಮಾಡಿ, ಪಕ್ಕದಲ್ಲಿರುವ ಬೆಲ್ ಬಟನನ್ನು ಕ್ಲಿಕ್ ಮಾಡೋದನ್ನು ಮರಿಬೇಡಿ. ನಾನು ಯಾವುದೇ ಹೊಸ ಅಡುಗೆ ಹಾಕಿದರೆ ನಿಮಗೆ ನೋಟಿಫಿಕೇಷನ್ ಬರುತ್ತೆ. ಹಾಗಾಗಿ ಯಾವ ಬೌಲಲ್ಲಿ ಹಿಟ್ಟು ತೊಗೊಂಡಿದ್ದೀನಿ ಅದೇ ಬೌಲಲ್ಲಿ ಅರ್ಧ ಬೌಲಷ್ಟು ನೀರು ತೊಗೊಂಡಿದ್ದೀನಿ. ಒಂದು ಮಿಕ್ಸಿಂಗ್ ಬೌಲ್ ತೊಗೊಂಡು ಹಿಟ್ಟನ್ನು ಹಾಕ್ಕೊಂಡಿದ್ದೀನಿ. ಸ್ವಲ್ಪ ಸ್ವಲ್ಪ ಹಾಕ್ಕೊಂಡು ಮಿಕ್ಸ್ ಮಾಡಬೇಕು. ಅದಕ್ಕಿಂತ ಮೊದಲು ಸ್ವಲ್ಪ ಉಪ್ಪು ಹಾಕ್ಕೊಳ್ಬೇಕು ರುಚಿಗೆ ತಕ್ಕಷ್ಟು. ಇಷ್ಟು ಹಾಕ್ಕೊಂಡ್ರೆ ಸಾಕಾಗುತ್ತೆ. ಒಂದು ಇಡ್ಲಿ ಪಾತ್ರೆಯಲ್ಲಿ ನೀರು ಬಿಸಿಗಿಟ್ಕೊಂಡಿದ್ದೀನಿ. ಉಪ್ಪು ಹಾಕಿದ ಮೇಲೆ ಚೆನ್ನಾಗಿ ಒಂದ್ಸರಿ ಮಿಕ್ಸ್ ಮಾಡ್ಕೊಳ್ಳೋಣ. ಈ ಹದದಲ್ಲಿ ಮಿಕ್ಸ್ ಮಾಡ್ಕೊಂಡಾದ ಮೇಲೆ ಸ್ವಲ್ಪ ಸ್ವಲ್ಪನೇ ನೀರು ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳ್ಳೋಣ. ಒಮ್ಮೆಗೆ ಜಾಸ್ತಿ ಹಾಕ್ಕೊಳ್ಳೋದು ಬೇಡ. ಐದು ಬೆರಳಿಂದ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ಅರ್ಧ ಬೌಲ್ ನೀರನ್ನ ಪೂರ್ತಿಯಾಗಿ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳ್ಳಿ. ಇದೇ ಥರದಲ್ಲಿ ಅಕ್ಕಿ ನೈಸ್ ಪೌಡ್ರಲ್ಲಿ ಕೂಡ ಪುಟ್ಟನ್ನು ಮಾಡ್ಕೋಬೋದು ರೆಸಿಪಿನ.
ಮುಂದಿನ ದಿನಗಳಲ್ಲಿ ಅದನ್ನು ಕೂಡ ಮಾಡಿ ಅಪ್ಲೋಡ್ ಮಾಡ್ತೀನಿ ನಾನು. ನಿಮ್ಮ ಸಹಕಾರ ಸದಾ ನನ್ನ ಚಾನಲ್ ಮೇಲೆ ಹೀಗೆ ಇರಲಿ. ಗಂಟು ಒಡ್ಕೊಂಡು ಮಿಕ್ಸ್ ಮಾಡ್ತಾ ಹೋಗಬೇಕು. ಇದನ್ನು ಮತ್ತೆ ಜರಡಿ ಆಡ್ಕೋಬೇಕು. ಈ ಥರ ಮಿಕ್ಸ್ ಮಾಡ್ಕೊಂಡಾದ ಮೇಲೆ ಬೆಲ್ಲ ಪೌಡ್ರು ಮತ್ತು ತುಪ್ಪದೊಂದಿಗೆ ಸವಿತೀನಿ. ಬಾಳೆಹಣ್ಣಿನೊಂದಿಗೂ ಸವಿಬಹುದು, ಕಡಲೆಗಸಿಯೊಂದಿಗೆ ಸೂಪರ್ ಕಾಂಬಿನೇಷನ್. ಜಾಸ್ತಿ ನೀರು ಆಗಬಾರ್ದು, ರಾಗಿ ಹಿಟ್ಟು ಪೂರ್ತಿಯಾಗಿ ನೆಂದಿರಬೇಕು. ಪೂರ್ತಿಯಾಗಿ ನೆಂದ ಮೇಲೆ ಅದರ ಕಲರ್ ಚೇಂಜ್ ಆಗುತ್ತೆ, ಆವಾಗ ನಿಮಗೆ ಗೊತ್ತಾಗುತ್ತೆ. ರಾಗಿ ಹಿಟ್ಟನ್ನು ನೋಡಿ ಈ ಥರ ರೆಡಿ ಮಾಡ್ಕೊಂಡಿದ್ದೀನಿ. ಇವಾಗ ಇದನ್ನು ಜರಡಿ ಆಡ್ಕೊಳ್ಳೋಣ. ಒಂದು ಪ್ಲೇಟ್ ಇಟ್ಕೊಳ್ಳಿ. ಈ ಥರ ಸ್ವಲ್ಪ ದಪ್ಪ ಕಣ್ಣದು ಸ್ಟ್ರೈನರ್ ತೊಗೊಳ್ಳಿ. ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡು ಈ ಥರ ಜರಡಿ ಆಡ್ಕೊಂಡ್ರೆ ಆಯಿತು. ಗಂಟನ್ನು ಒಡ್ಕೊಂಡು ಜರಡಿ ಹಿಡ್ಕೊಳ್ಳೋಣ. ಆಗ ನಿಮಗೊಂಥರ ಮರಳು ಮರಳಾಗಿ ಸಿಗುತ್ತೆ ಆ ಹಿಟ್ಟು. ಎಲ್ಲವನ್ನು ಇದೇ ಥರ ಹಾಕ್ಕೊಂಡು ಜರಡಿ ಹಿಡ್ಕೊಳ್ಳೋಣ. ರಾಗಿ ಹಿಟ್ಟನ್ನು ನೋಡಿ ಈ ಥರ ಗಾಡಿಸ್ಕೊಂಡು ಇಟ್ಕೊಂಡಿದ್ದೀನಿ. ನೋಡಿ ಈ ಥರ ಮರಳು ಮರಳಾಗಿರಬೇಕು, ಆವಾಗ ಚೆನ್ನಾಗಾಗುತ್ತೆ. ಇವಾಗ ಮಾಡ್ಕೊಳ್ಳೋಣ. ಇದರಡಿಗೆ ಒಂದು ಬೌಲ್ ಇಟ್ಕೊಳ್ಳಿ, ಯಾಕೆಂತ ಹೇಳಿದರೆ ಇದು ನಿಲ್ಲಬೇಕಲ್ಲ, ಹಾಗಾಗಿ. ಫಸ್ಟಿಗೆ ಕೊಬ್ಬರಿ ತುರಿಯನ್ನು ಒಂದು ಲೇಯರ್ ಹಾಕೊಳ್ಳೋಣ. ಜಾಸ್ತಿ ಪ್ರೆಸ್ ಮಾಡಿ ಏನು ಹಾಕೊಳ್ಳೋದು ಬೇಕಾಗಿಲ್ಲ. ಈ ಥರ ಹಾಕ್ಕೊಂಡು ಆಮೇಲಿಂದ ಈ ಥರ ಕವರ್ ಮಾಡ್ಕೊಳ್ಳೋಣ ರಾಗಿ ಹಿಟ್ಟಿನಿಂದ. ಮತ್ತು ತೆಂಗಿನ ತುರಿಯನ್ನು ಹಾಕ್ಕೊಳ್ಳೋಣ. ಮತ್ತು ರಾಗಿ ಹಿಟ್ಟಿಂದ ಈ ಥರ ಕವರ್ ಮಾಡ್ಕೊಳ್ಳೋಣ. ಮೆಲ್ಲೆ ಈ ಥರ ಪ್ರೆಸ್ ಮಾಡಿದರೆ ಸಾಕು, ಜಾಸ್ತಿ ಪ್ರೆಸ್ ಮಾಡೋದೇನೂ ಬೇಕಾಗಿಲ್ಲ. ಈ ಥರ ಬೌಲಿಗೆ ಕೂಡ ಒಂದು ಲೇಯರಲ್ಲಿ ತೆಂಗಿನ ತುರಿ, ರಾಗಿ ಹಿಟ್ಟು ಒಂದು ಲೇಯರು ಹೀಗೆ ಫಿಲ್ ಮಾಡ್ಕೊಳ್ಳೋಣ. ನೋಡಿ ಈ ಥರದಲ್ಲಿ ಮತ್ತೆ ತೆಂಗಿನಕಾಯಿ ತುರಿ ನೀಟಾಗಿ ಈ ಥರ ಫಿಲ್ ಮಾಡಿಕೊಂಡ್ರೆ ಆಯಿತು. ಈ ಥರ ರೆಡಿ ಮಾಡ್ಕೊಂಡಿದ್ದೀನಿ. ಒಂದು ಮೂವತ್ತು ನಿಮಿಷ ಮಧ್ಯಮ ಉರಿಯಲ್ಲಿ ಬೇಯಿಸ್ಕೊಳ್ಳೋಣ. ನೀರು ಚೆನ್ನಾಗಿ ಕುದೀತಾ ಇರಬೇಕು, ಆವಾಗ ಪುಟ್ಟನ್ನು ಇಟ್ಟರೆ ಆಯಿತು. ಮೂವತ್ತು ನಿಮಿಷ ಬೇಯಿಸ್ಕೊಳ್ಳೋಣ. ಮುಚ್ಚಿ ಬೇಯಿಸ್ಕೊಳ್ಳೋಣ. ಫೈನಲ್ ಆಗಿ ಮೂವತ್ತು ನಿಮಿಷ ಆಗಿದೆ. ನಮ್ಮ ರಾಗಿ ಪುಟ್ಟು ಬೆಂದಿದೆ. ಸ್ಟವ್ ಆಫ್ ಮಾಡಿಕೊಂಡು ಸ್ವಲ್ಪ ತಣ್ಣಗಾದ ಮೇಲೆ ಸರ್ವ್ ಮಾಡ್ಕೊಳ್ಳೋಣ. ಫೈನಲ್ ಆಗಿ ರಾಗಿ ಪುಟ್ಟು ರೆಡಿಯಾಗಿದೆ. ಸ್ವಲ್ಪ ತಣ್ಣಗಾಗಿದೆ. ಟೇಸ್ಟ್ ಮಾಡ್ಕೊಳ್ಳೋಣ ಇವಾಗ. ಒಂದ್ಸರಿ ಈ ಥರ ಟ್ಯಾಪ್ ಮಾಡಿದರೆ ಆಯಿತು. ನೋಡಿ ಬೌಲಿಂದ ಕೂಡ ಹಾಕ್ಕೊಳ್ಳೋಣ. ಜಸ್ಟ್ ಟ್ಯಾಪ್ ಮಾಡೋದು ಈ ಥರ ತೊಗೊಂಡ್ರೆ ಆಯಿತು. ಸೂಪರ್ ಅಲ್ಲ? ನೋಡಿ ಎಷ್ಟು ಅದ್ಭುತವಾಗಿ ರಾಗಿ ಪುಟ್ಟು ರೆಡಿಯಾಗಿದೆ ಅಂತ.
ಬೆಲ್ಲ ಪೌಡ್ರನ್ನು ಹಾಕ್ಕೊಳ್ಳೋಣ. ಮಧ್ಯಕ್ಕೆ ತುಪ್ಪ ಹಾಕ್ಕೊಂಡು ಜಸ್ಟ್ ಕಲಿಸ್ಕೊಳ್ಳೋಣ, ತುಂಬ ಚೆನ್ನಾಗಾಗುತ್ತೆ. ಒಂದು ಚಮಚ ತುಪ್ಪ ಹಾಕ್ಕೊಳ್ತಾ ಇದ್ದೀನಿ. ನೀಟಾಗಿ ಒಮ್ಮೆ ಕೈಯಲ್ಲೇ ಮಿಕ್ಸ್ ಮಾಡ್ಕೊಳ್ಳೋಣ. ಎಷ್ಟು ಚೆನ್ನಾಗಿ ಬೆಂದಿದೆ ಅಂತ ನೀವು ನೋಡ್ಬೋದು. ನೀಟಾಗಿ ಮಿಕ್ಸ್ ಮಾಡಿಕೊಂಡು ಟೇಸ್ಟ್ ಮಾಡೋಣ. ಅದ್ಭುತವಾಗಿರುತ್ತೆ ಮಾತ್ರ, ತುಂಬ ಚೆನ್ನಾಗಿದೆ. ನೀವು ಮನೇಲಿ ಒಂದ್ಸರಿ ಇದೇ ಥರ ಟ್ರೈ ಮಾಡಿ. ಬೇಕಿದ್ರೆ ಬಾಳೆಹಣ್ಣು ಕೂಡ ಇದ್ರ ಜೊತೆಗೆ ಹಾಕೋಬೋದು, ಅದ್ಭುತವಾಗಿರುತ್ತೆ. ನಾನು ಕಡಲೆಗಸಿ ಆಲ್ರೆಡಿ ಅಕ್ಕಿ ಪುಟ್ಟು ಮಾಡಿದಾಗ ನಾನು ಅಪ್ಲೋಡ್ ಮಾಡಿದೆ, ಅದರಲ್ಲಿ ನೀವು ಹೋಗಿ ಲಿಂಕ್ ಹಾಕಿರ್ತೀನಿ, ನೀವು ಚೆಕ್ ಮಾಡ್ಬೋದು. ನಾನು ಮಾಡೋ ಅಡುಗೆ ನಿಮಗೆ ಸ್ವಲ್ಪನಾದರೂ ಯೂಸ್ಫುಲ್ ಅನಿಸಿದರೆ ದಯಮಾಡಿ ನಿಮ್ಮ ಅಮೂಲ್ಯವಾದ ಕಮೆಂಟ್ನೊಂದಿಗೆ ತಿಳಿಸ್ಕೊಡಿ. ಹಾಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡೋದನ್ನು ಮರಿಬೇಡಿ. ನೀವು ಹೊಸಬರಾಗಿದ್ದರೆ ದಯಮಾಡಿ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಲೈಕ್ ಮಾಡಿ, ಪಕ್ಕದಲ್ಲಿರುವ ಬೆಲ್ ಬಟನನ್ನು ಕ್ಲಿಕ್ ಮಾಡಿ. Thank you.